ಅಖಿಲಾಂಡಕೋಟಿ ಬ್ರಹ್ಮಾಂಡ ನಾಯಕ ರಾಜಾದಿರಾಜ ಯೋಗಿರಾಜ ಪರಬ್ರಹ್ಮ ಶ್ರೀ ಸಚ್ಚಿದಾನಂದ ಸದ್ಗುರು ಸಾಯಿನಾಥ್ ಮಹಾರಾಜ್ ಕಿ ಜೈ. ಗುರುವಿನ ಪಾದಾರವಿಂದಗಳಿಗೆ ವಂದಿಸುತ್ತಾ ನಮಸ್ತೆ ಸ್ನೇಹಿತರೆ. ನೀನು ಮರೆಯಲಿಲ್ಲ, ನಾನು ನೆನೆಯಲಿಲ್ಲ, ನಮ್ಮಿಬ್ಬರ ಮಧ್ಯ ಈ ನಂಟು ಏನ ಹೇಳಲಿ. ಹುಡುಕಿಕೊಂಡು ಬಂದೆ ನೀ ನನ್ನ ಮನೆ ಬಾಗಿಲಿಗೆ, ನನ್ನ ಬಗ್ಗೆ ಇಷ್ಟೊಂದು ವ್ಯಾಮೋಹ ಏಕೆ ನಿನಗೆ? ಬಾಲ್ಯದಲ್ಲಿ ಕೈ ಒಡ್ಡಿದೆ ಚರುಪಿಗಾಗಿ, ಕೈಯ ಹಿಡಿದು ನಡೆಸಿ ಬಿಟ್ಟೆ ಭವ್ಯವಾಗಿ. ಸ್ನೇಹಿತರೆ, ಗುರುವು ಯಾರೇ ಆಗಿರಲಿ ಆತನನ್ನು ನಂಬಿ ಸೇವೆ ಮಾಡಬೇಕು. ನಮಗೆ ಮುಕ್ತಿ ಖಂಡಿತ ದೊರೆಯುತ್ತದೆ. ಯಾವುದೇ ವ್ಯಕ್ತಿಯಾಗಲಿ ಒಳ್ಳೆಯ ಕರ್ಮ ಮಾಡಿದರೆ ಆ ವ್ಯಕ್ತಿಯ ಅಂತ್ಯ ಎಂದಿಗೂ ಕೆಟ್ಟದಾಗಿರುವುದಿಲ್ಲ. ಪ್ರಕೃತಿಯ ವಿರುದ್ಧ ವಿಪರೀತ ಕೆಲಸ ಮಾಡಿ ಮನುಷ್ಯ ಉದ್ವೇಗಕ್ಕೆ ಒಳಗಾಗುತ್ತಾನೆ. ಇದೇ ಉದ್ವೇಗ ಮನುಷ್ಯನ ವಿನಾಶಕ್ಕೆ ಕಾರಣವಾಗುತ್ತದೆ. ಹಾಗಾಗಿ ಈ ಉದ್ವೇಗ, ಒತ್ತಡ, ಖಿನ್ನತೆಯಿಂದ ಮುಕ್ತವಾಗಲು ಧರ್ಮ ಮತ್ತು ಒಳ್ಳೆಯ ಉದ್ದೇಶದ ಕರ್ಮ ಮಾಡಬೇಕು. ನಾವು ವ್ಯರ್ಥ ಚಿಂತೆ ಏಕೆ ಮಾಡಬೇಕು? ವ್ಯರ್ಥ ಭಯ ಏಕೆ ಪಡಬೇಕು? ಯಾರೂ ನಮ್ಮನ್ನ ಕೊಲ್ಲಲು ಸಾಧ್ಯವೇ ಇಲ್ಲ. ಆತ್ಮ ಎಂದಿಗೂ ಹುಟ್ಟುವುದೂ ಇಲ್ಲ, ಹಾಗೆ ಸಾಯುವುದೂ ಇಲ್ಲ. ಈ ದೇಹ ನಮ್ಮದಲ್ಲ. ಈ ಶರೀರ 5 ಪಂಚತತ್ವಗಳಿಂದ ಆಗಿದೆ. ನೀರು, ಅಗ್ನಿ, ಜಲ, ಆಕಾಶ, ಪೃಥ್ವಿ. ಈ ಶರೀರ ಕೂಡ ಆ ಪಂಚತತ್ವಗಳಲ್ಲೇ ಒಂದಾಗುತ್ತದೆ. ಏಕೆಂದರೆ ಈ ನಮ್ಮ ದೇಹದಲ್ಲಿರುವ ಆತ್ಮ ಸ್ಥಿರವಾಗಿದೆ. ಆತ್ಮವನ್ನು ಯಾರಾದರೂ ಕತ್ತಿಯಿಂದ ಕತ್ತರಿಸಲೂ ಆಗುವುದಿಲ್ಲ, ಹಾಗೆ ಸುಡಲೂ ಆಗುವುದಿಲ್ಲ, ಹಾಗೆ ನೀರಿನಲ್ಲಿ ಮುಳುಗಿಸಲೂ ಸಾಧ್ಯವಿಲ್ಲ, ಹಾಗೆ ಗಾಳಿಯಲ್ಲಿ ಅದನ್ನು ಒಣಗಿಸಲೂ ಸಾಧ್ಯವಿಲ್ಲ. ಇಲ್ಲಿ ನಾವು ಎಲ್ಲದಕ್ಕೂ ದುಃಖಿಸಲು ಕಳೆದುಕೊಂಡದ್ದಾರೂ ಏನು? ನಾವು ಬಂದಾಗ ತಂದಿರುವುದಾದರೂ ಏನು? ಕಳೆದುಕೊಳ್ಳಲು ನಾವು ಇಲ್ಲಿ ಗಳಿಸಿದ್ದಾದರೂ ಏನು? ನಷ್ಟವಾಗಲು ನಾವು ಏನು ತಂದೂ ಇಲ್ಲ, ಹಾಗೆ ತೆಗೆದುಕೊಂಡು ಹೋಗುವುದೂ ಇಲ್ಲ. ಏನೇ ಪಡೆದಿದ್ದರೂ ಅದು ಇಲ್ಲಿಂದಲೇ, ಏನೇ ಕೊಟ್ಟಿದ್ದರೂ ಅದು ಇಲ್ಲಿಂದಲೇ ಕೊಟ್ಟಿದ್ದೇವೆ. ಹಾಗೆ ಏನೇ ಸಿಕ್ಕಿದರೂ ಅದು ಆ ದೇವರಿಂದಲೇ ಸಿಕ್ಕಿದ್ದು. ನಾವು ಏನು ಕೊಟ್ಟಿದ್ದೇವೋ ಕಳೆದುಕೊಂಡಿದ್ದೇವೋ ಆ ದೇವರಿಗೆ ಕೊಟ್ಟಿದ್ದೇವೆ ಎನ್ನುವ ಭರವಸೆ ನಮ್ಮಲ್ಲಿ ದೃಢವಾಗಿರಬೇಕು. ಈ ಮಾತುಗಳಲ್ಲಿ ವಿಶ್ವಾಸವಿಡಬೇಕು. ಏನು ಆಗುತ್ತಿದೆಯೋ ಅದು ಒಳ್ಳೆಯದೇ ಆಗುತ್ತಿದೆ, ಹಾಗೆ ಮುಂದೆ ಆಗುವುದು ಒಳ್ಳೆಯದೇ ಆಗುತ್ತದೆ. ಕಳೆದು ಹೋದದ್ದರ ಬಗ್ಗೆ, ಹಿಂದೆ ನಡೆದಿದ್ದರ ಬಗ್ಗೆ ಯಾವುದೇ ಕಾರಣಕ್ಕೂ ಚಿಂತಿಸಬಾರದು. ಹಾಗೆ ಭವಿಷ್ಯದ ಚಿಂತೆ ಕೂಡ ಮಾಡಬಾರದು. ವರ್ತಮಾನ ನಡೆಯುತ್ತಿದೆ. ನಾವು ಮೃತ್ಯುವೆಂದು ತಿಳಿದುಕೊಂಡಿರುವುದೇ ನಿಜವಾದ ಜೀವನ. ಕ್ಷಣದಲ್ಲೇ ಶ್ರೀಮಂತ, ಕ್ಷಣದಲ್ಲೇ ನಿರ್ಗತಿಕ. ನಂದೋ ನಿಂದೋ, ಸಣ್ಣದೋ ದೊಡ್ಡದೋ, ನನ್ನವರು ನಿನ್ನವರು ಎಲ್ಲವೂ ಇಲ್ಲಿ ನಿನ್ನದೇ ತಂದೆ, ನೀನೂ ಕೂಡ ಎಲ್ಲರವನು ಎನ್ನುವ ಶರಣಾಗತ ಮನೋಭಾವವನ್ನು ಆ ಭಗವಂತನಲ್ಲಿ ನಾವು ಹೊಂದಬೇಕು. ಸಿಟ್ಟಿನಿಂದ ಭ್ರಮೆ ಉಂಟಾಗುತ್ತದೆ. ಇದರಿಂದ ಬುದ್ಧಿ ವಿಚಲಿತಗೊಳ್ಳುತ್ತದೆ. ಈ ಬುದ್ಧಿ ವಿಚಲಿತಗೊಂಡರೆ ನಮ್ಮನ್ನು ನಾವೇ ಕಳೆದುಕೊಳ್ಳುತ್ತೇವೆ. ಸ್ನೇಹಿತರೆ, ನಾವು ಇಲ್ಲಿ ಒಳ್ಳೆಯ ಕರ್ಮವನ್ನು ಮಾಡಬೇಕು. ನಾವಿಲ್ಲಿ ವರ್ತಮಾನದಲ್ಲಿ ಏನೀಗ ಬದುಕ್ತಾ ಇದ್ದೀವಲ್ವಾ, ಇಲ್ಲಿ ನಾವು ಒಳ್ಳೆಯ ಕರ್ಮ, ಒಳ್ಳೆಯ ಉದ್ದೇಶ ಹೊಂದಿದ ಕರ್ಮವನ್ನು ಮಾಡುವ ಕೆಲಸವನ್ನು ಮಾತ್ರ ನಾವು ಪ್ರಾಮಾಣಿಕವಾಗಿ ಮಾಡಬೇಕು. ನಾವು ಹಣ ಗಳಿಸ್ತೀವೋ ಇಲ್ವೋ, ಜನ ಗಳಿಸ್ತೀವೋ ಇಲ್ವೋ, ಆದರೆ ಒಳ್ಳೆಯ ಉದ್ದೇಶ ಹೊಂದಿದ ಕರ್ಮವನ್ನಂತೂ ನಾವು ಮಾಡಲೇಬೇಕಾಗತ್ತೆ. ಯಾಕಂದ್ರೆ ಅದೇ ನಮ್ಮ ಭವಿಷ್ಯ. ನಾವು ಹಣ ಗಳಿಸಿದ್ದು ಕೂಡ ನಮ್ಮ ಭವಿಷ್ಯವಾಗಿರೋದಿಲ್ಲ, ಹಾಗೆ ಜನ ಗಳಿಸಿದ್ರು ಕೂಡ ಅದು ನಮ್ಮ ಭವಿಷ್ಯವಾಗಿರೋದಿಲ್ಲ. ಆದರೆ ಒಳ್ಳೆಯ ಉದ್ದೇಶ ಹೊಂದಿದ ಕರ್ಮವನ್ನು ಮಾಡಿದಾಗ ಮಾತ್ರ ಅದು ನಮ್ಮ ಭವಿಷ್ಯವಾಗಿರುತ್ತೆ. ಸ್ನೇಹಿತರೆ, ಉದಾಹರಣೆಗೆ ಒಂದು ಅದ್ಭುತವಾದ ಕತೆ ಹೇಳ್ತೀನಿ ಕೇಳಿ. ಒಂದೇ ಸಮಯದಲ್ಲಿ, ಒಂದೇ ದಿನದಲ್ಲಿ, ಒಂದೇ ಮುಹೂರ್ತದಲ್ಲಿ ಜನ್ಮ ಪಡೆದರೂ ಎಲ್ಲರ ಕರ್ಮ ಮತ್ತು ಭಾಗ್ಯ ಭವಿಷ್ಯ ಬೇರೆ ಬೇರೆಯಾಗಿರುತ್ತದೆ. ಏಕೆ ಎಂದು ಒಬ್ಬ ರಾಜ ಗುರುವನ್ನ ಕೇಳ್ತಾನೆ. ನನ್ನ ಜನ್ಮ ಕುಂಡಲಿಯನ್ನ ಬರೆಸಿದಾಗ ನಾನು ರಾಜನಾಗುವುದು ಖಚಿತವಾಗಿತ್ತು. ಹಾಗೆ ನಾನು ರಾಜನಾದೆ. ಆದರೆ ನಾನು ಹುಟ್ಟಿದ ಸಮಯದಲ್ಲೇ ನನ್ನ ಜೊತೆ ಅದೇ ದಿನದಲ್ಲಿ ಅದೇ ಮುಹೂರ್ತದಲ್ಲಿ ಬಹಳ ಜನ ಜನ್ಮ ಪಡೆದರು. ಏಕೆ ಅವರು ರಾಜರಾಗಿಲ್ಲ? ಇದಕ್ಕೆ ಕಾರಣವೇನು ಎಂದು ಗುರುವನ್ನ ಕೇಳಿದಾಗ ರಾಜನ ಆಸ್ಥಾನದಲ್ಲಿರುವ ಗುರುಗಳೆಲ್ಲರೂ ತಬ್ಬಿಬ್ಬರಾಗ್ತಾರೆ. ಅದರಲ್ಲಿ ಒಬ್ಬ ವಯಸ್ಸಾದ ಗುರುಗಳು ಹೇಳ್ತಾರೆ, ರಾಜರೇ, ಪ್ರಶ್ನೆಗೆ ಉತ್ತರ ಇಲ್ಲೇ ಸ್ವಲ್ಪ ದೂರದಲ್ಲಿರುವ ಒಂದು ಕಾಡಿನಲ್ಲಿ ಒಬ್ಬ ಫಕೀರ ವಾಸಿಸ್ತಾ ಇದ್ದಾನೆ, ಅವನನ್ನ ಕೇಳಿದ್ರೆ ಖಂಡಿತ ನಿಮ್ಮ ಪ್ರಶ್ನೆಗೆ ಉತ್ತರ ಸಿಗತ್ತೆ ಅಂತ ಹೇಳಿ ಆ ಗುರುಗಳು ಹೇಳ್ತಾರೆ. ಆಗ ರಾಜನಿಗೆ ಆ ಪ್ರಶ್ನೆಗೆ ಉತ್ತರ ಪಡೆಯಬೇಕೆನ್ನುವ ಹಂಬಲ ಎಷ್ಟಿತ್ತು ಅಂದ್ರೆ ಆ ದಿನವೇ ರಾಜ ಆ ಫಕೀರನ್ನ ಹುಡುಕಿ ಕಾಡಿನ ಕಡೆಗೆ ಹೊರಡ್ತಾನೆ. ಕಾಡಿನಲ್ಲಿ ಹುಡುಕಿದಾಗ ಆ ರಾಜನಿಗೆ ಆ ಗುರುಗಳು ಹೇಳಿದಂತೆ ಒಬ್ಬ ಫಕೀರರು ಕಾಣಿಸ್ತಾರೆ. ಒಂದು ಮರದ ಬಳಿ ಕುಳಿತುಕೊಂಡು ಆ ಮರದ ಎಲೆಗಳನ್ನ ಆರಿಸಿ ಆರಿಸಿ ತಿಂತಾ ಇರ್ತಾರೆ. ರಾಜ ಆ ಫಕೀರರ ಹತ್ರ ಹೋಗ್ತಾನೆ, ಅವರಿಗೆ ವಂದಿಸ್ತಾನೆ. ಹಾಗೆ ಫಕೀರರ ಬಳಿ ತನ್ನ ಮನಸ್ಸಿನಲ್ಲಿದ್ದ ಪ್ರಶ್ನೆಯನ್ನ ಹೇಳಿ ಉತ್ತರವನ್ನ ಕೇಳ್ತಾನೆ. ಆಗ ಆ ಫಕೀರರು ಆ ರಾಜನ ಕಡೆ ತಿರುಗಿ, ಹೇ ಮೂರ್ಖ, ನಿನಗೆ ಕಾಣಿಸುತ್ತಿಲ್ಲವೇ? ನಾನು ಎಲೆಗಳನ್ನ ತಿನ್ನುವುದರಲ್ಲಿ ವ್ಯಸ್ತನಾಗಿರುವೆ, ನನ್ನ ಹತ್ತಿರ ಸಮಯವಿಲ್ಲ ನಿನ್ನ ಪ್ರಶ್ನೆಗೆ ಉತ್ತರ ಕೊಡಲು. ಹೋಗು, ಇದೇ ಕಾಡಿನಲ್ಲಿ ಮುಂದೆ ಹೋದರೆ ಇನ್ನೊಬ್ಬ ಫಕೀರರಿದ್ದಾರೆ, ಅವರ ಬಳಿ ಹೋಗು, ನಿನ್ನ ಪ್ರಶ್ನೆಗೆ ಉತ್ತರ ಕೇಳು ಅಂತ ಹೇಳ್ತಾನೆ. ಆಗ ರಾಜ ಮತ್ತೆ ಅದೇ ಉತ್ಸಾಹದಿಂದ ಕಾಡಿನಲ್ಲಿ ಇನ್ನೂ ಮುಂದುವರಿತಾ ಹೋಗ್ತಾನೆ. ಹಾಗೆ ಮುಂದೆ ಹೋಗ್ತಾ ಹೋಗ್ತಾ ಮತ್ತೊಬ್ಬ ಫಕೀರರು ಅಲ್ಲಿ ಅವನಿಗೆ ಕಾಣಿಸ್ತಾರೆ. ರಾಜ ಹೋಗಿ ಆ ಫಕೀರರಿಗೂ ಕೂಡ ವಂದಿಸ್ತಾ ಆ ಫಕೀರರ ಹತ್ರ ತನ್ನ ಪ್ರಶ್ನೆಯನ್ನ ಕೇಳ್ತಾನೆ. ಆಗ ಆ ಫಕೀರರು ಸಹ ತನ್ಮಯ ಭಾವದಿಂದ ಮಣ್ಣನ್ನೇ ತಿಂತಾ ಇರ್ತಾರೆ. ರಾಜನು ಆ ಫಕೀರರ ಹತ್ತಿರ ತನ್ನ ಪ್ರಶ್ನೆಯನ್ನ ಕೇಳಿದಾಗ ಆಗ ಆ ಫಕೀರರು ಸಹ ರಾಜನ ಮೇಲೆ ಸಿಟ್ಟು ಮಾಡಿಕೊಂಡು, ನಾನು ಹಸಿವಿನಿಂದ ಇರುವೆ, ನಾನು ನನ್ನ ಹಸಿವನ್ನ ತಣಿಸಿಕೊಳ್ಳುತ್ತಿರುವೆ, ನಿನ್ನ ಪ್ರಶ್ನೆಗೆ ಉತ್ತರ ಕೊಡಲು ನನ್ನ ಹತ್ತಿರ ಸಮಯವಿಲ್ಲ, ಮುಂದೆ ಹೋಗು. ಕಾಡಿನಲ್ಲಿ ಮುಂದೆ ಸಾಗಿದರೆ ಅಲ್ಲಿ ನಿನಗೊಬ್ಬ ಪುಟ್ಟ ಬಾಲಕನ ರೂಪದಲ್ಲಿ ಫಕೀರರು ಇದ್ದಾರೆ, ಅವರ ಹತ್ತಿರ ಹೋಗಿ ನಿನ್ನ ಪ್ರಶ್ನೆಗೆ ಉತ್ತರ ಸಿಗುತ್ತದೆ. ಆದರೆ ಬೇಗ ಹೋಗು, ಏಕೆಂದರೆ ಅವನ ಕಡೆಯ ದಿನವಾಗಿದೆ, ಏಕೆಂದರೆ ಇವತ್ತಿನ ದಿನ ಅವನ ಮೃತ್ಯು ದಿನವಾಗಿದೆ ಅಂತ ಹೇಳಿ ಆ ಫಕೀರರು ಹೇಳ್ತಾರೆ. ರಾಜನಿಗೀಗ ಎಲ್ಲೋ ಒಂಥರ ಭರವಸೆ ಕಳ್ಕೊಂಡಂಗಾಗ್ಬಿಡತ್ತೆ. ಯಾಕಂದ್ರೆ ಈಗಾಗಲೇ ಅವನು ಸುಮಾರು ದೂರ ಸುತ್ತಿರ್ತಾನಲ್ವಾ, ಎಲ್ಲೋ ಒಂಥರ ಅವನಿಗೆ ಖಿನ್ನತೆ ಬಾಧಿಸ್ಲಿಕ್ಕೆ ಶುರು ಆಗ್ಬಿಡುತ್ತೆ. ಇದೇನಪ್ಪ, ಇವರಿಬ್ರು ನನಗೆ ಈ ತರ ಹೇಳ್ಬಿಟ್ರಲ್ಲ, ಇನ್ನು ಎಷ್ಟು ದೂರ ನಡಿಬೇಕು ಅಂತ ಹೇಳಿ ಒಂದು ಉತ್ಸಾಹದಿಂದನೇ ಮತ್ತೆ ಆ ಫಕೀರರ ಹತ್ರ ಹೋಗ್ತಾನೆ. ಆಗ ಆ ರಾಜನಿಗೆ ಮೂರನೇ ಫಕೀರರು ಸಹ ಕಾಣ್ತಾರೆ. ಅವರು ಬಾಲಕನ ರೂಪದಲ್ಲಿ ಇರ್ತಾರೆ. ಆಗ ರಾಜನು ಹೋಗಿ ಆ ಫಕೀರರ ಹತ್ತಿರ ತನ್ನ ಪ್ರಶ್ನೆಯನ್ನ ಕೇಳ್ತಾರೆ. ಆಗ ಆ ಫಕೀರರು ಸಹ ನಗುತ್ತಾ ಇರ್ತಾರೆ, ರಾಜನೇ, ಕೆಲವೇ ಕ್ಷಣಗಳಲ್ಲಿ ನನ್ನ ಮೃತ್ಯುವಾಗಲಿದೆ, ಆದರೂ ಹೇಳು ರಾಜ, ನಿನ್ನ ಪ್ರಶ್ನೆಗೆ ಉತ್ತರವನ್ನ ನಾನು ಕೊಡ್ತೀನಿ. ನಾನು, ನೀನು ಮತ್ತೆ ಹಿಂದೆ ಸಿಕ್ಕ ಎರಡು ಜನ ಫಕೀರರು ಬಹಳ ಹಿಂದಿನ ಜನ್ಮದಲ್ಲಿ ಅಣ್ಣ ತಮ್ಮಂದಿರಾಗಿದ್ದೆವು. ನಾವು ಒಂದೇ ತಾಯಿಯ ಮಕ್ಕಳಾಗಿದ್ದೆವು, ರಾಜಕುಮಾರರಾಗಿದ್ದೆವು. ಆದರೆ ಒಂದು ದಿನ ನಾವು ನಾಲ್ಕು ಜನ ಅಣ್ಣ ತಮ್ಮಂದಿರು ಬೇಟೆ ಆಡ್ತಾ ಆಡುತ್ತಾ ಕಾಡಿನೊಳಗೆ ಬಹಳ ದೂರ ಹೋಗ್ಬಿಟ್ವಿ. ಆಗ ನಾವು ದಾರಿಯನ್ನ ತಪ್ಪಿಸ್ಕೊಂಡ್ವಿ. ಹೊಟ್ಟೆ ಹಸಿವಿನಿಂದ ಬಾಯಾರಿಕೆಯಿಂದ ನರಳುವ ಸಂದರ್ಭ ಬಂತು. ಆ ಸಮಯದಲ್ಲಿ ನಮಗೆ ಒಂದು ಹಿಟ್ಟಿನ ಚೀಲ ಸಿಗತ್ತೆ. ಅದರಲ್ಲಿ ನಾವು 4 ರೊಟ್ಟಿಗಳನ್ನ ಮಾಡ್ಕೊಳ್ತೀವಿ ಕಷ್ಟಪಟ್ಟು. ಆಗ ಇನ್ನೇನು ನಾವು 4 ರೊಟ್ಟಿಗಳನ್ನ ಮಾಡಿಕೊಂಡು ಒಬ್ಬೊಬ್ರು ಒಂದೊಂದು ರೊಟ್ಟಿಯನ್ನು ಹಂಚ್ಕೊಂಡು ತಿನ್ನೋಣ ಅಂತೇಳಿ ಒಂದ್ ಕಡೆ ಕೂತ್ಕೊಂಡಿದ್ವಿ. ಆ ಸಮಯದಲ್ಲಿ ಒಬ್ಬ ವಯಸ್ಸಾದ ಮಹಾತ್ಮರು ಗುರುಗಳು ನಮ್ಮ ಹತ್ರ ಬಂದು ಕೇಳ್ತಾರೆ, ನಾನು ಬಹಳ ಹಸಿವಿನಿಂದ ನರಳ್ತಾ ಇದ್ದೀನಿ, ತುಂಬಾ ದಿನಗಳಿಂದ ನಾನು ಹಸಿವಿನಿಂದ ಇದ್ದೀನಿ, ನೀನು ತಿಂತಾ ಇರುವ ರೊಟ್ಟಿಯಲ್ಲಿ ನನಗೆ ಅರ್ಧ ರೊಟ್ಟಿ ಕೊಡು ಅಂತ ಹೇಳಿ ಈಗ ಏನು ಎಲೆ ತಿಂತಾ ಇದ್ದಾನಲ್ಲ ಆ ನನ್ನ ಅಣ್ಣನಾದ ಫಕೀರನನ್ನ ಕೇಳ್ತಾರೆ. ಆಗ ಆ ಎಲೆ ತಿನ್ನುತ್ತಿದ್ದ ನನ್ನ ಅಣ್ಣ ಹೇಳ್ತಾನೆ, ನಾನೇ ಕಷ್ಟಪಟ್ಟು ರೊಟ್ಟಿಯನ್ನ ಮಾಡ್ಕೊಂಡಿದ್ದೀನಿ, ನನಗೂ ತುಂಬಾ ಹಸಿವಾಗಿದೆ, ಇದರಲ್ಲಿ ನಿನಗೆ ಅರ್ಧ ರೊಟ್ಟಿಯನ್ನ ಕೊಟ್ಬಿಟ್ರೆ ನಾನೇ ಈ ಮರದ ಕೆಳಗೆ ಬಿದ್ದಿರೋ ಎಲೆಯನ್ನ ತಿನ್ಬೇಕಾ ಅಂತ ಹೇಳಿ ಅವರಿಗೆ ಆ ಗುರುಗಳಿಗೆ ಕೇಳ್ತಾನೆ. ಹಾಗೆ ನಾನು ಕೊಡೋದಿಲ್ಲ ಅಂತೇಳಿ ತಿರಸ್ಕಾರ ಮಾಡ್ತಾನೆ. ಆಗ ಮತ್ತೊಬ್ಬ ಫಕೀರರನ್ನ ನೀವು ನೋಡಿದ್ರಲ್ಲ, ಮಣ್ಣನ್ನ ತಿಂತಾ ಇದ್ರಲ್ಲ, ಆ ಫಕೀರರು ಕೂಡ ನನ್ನ ಅಣ್ಣನೇ. ಅವನ ಹತ್ತಿರ ಆ ಗುರುಗಳು ವಿನಮ್ರತೆಯಿಂದ ಅರ್ಧ ರೊಟ್ಟಿಯನ್ನು ಕೊಡು ಅಂತ ಹೇಳಿ ಕೇಳ್ತಾರೆ. ಆಗ ಆ ನನ್ನ ಅಣ್ಣನೂ ಸಹ ಹೇಳ್ತಾನೆ, ನಾನೇನು ಇದರಲ್ಲಿ ಅರ್ಧ ರೊಟ್ಟಿಯನ್ನ ನಿನಗ್ ಕೊಟ್ಟು ನಾನೇನು ಮಣ್ಣು ತಿನ್ಬೇಕಾ ಅಂತ ಹೇಳಿ ಆ ಗುರುಗಳಿಗೆ ಪ್ರಶ್ನೆ ಮಾಡ್ತಾನೆ. ಆಗ ಆ ಗುರುಗಳು ಹಸಿವಿನಿಂದ ನನ್ನನ್ನ ಕೇಳ್ತಾರೆ, ನಿನ್ನ ಹತ್ರ ಇರೋ ರೊಟ್ಟಿಯಲ್ಲಿ ಅರ್ಧ ರೊಟ್ಟಿಯನ್ನ ಕೊಡು ಅಂತ ಹೇಳಿ. ಆಗ ನಾನು ಸಹ ಅವರಿಗೆ ಉತ್ತರವನ್ನ ಕೊಡ್ತೀನಿ, ನಿನಗೆ ಈ ರೊಟ್ಟಿಯನ್ನ ಕೊಟ್ಟು ನಾನೇನು ಸಾಯಿಲ್ಲ ಅಂತ ಹೇಳಿ ಅವರಿಗೆ ಪ್ರಶ್ನೆ ಮಾಡಿದ್ದೆ. ಆಗ ಆ ಗುರುಗಳು ನಿನ್ನ ಬಳಿ ಬಂದು ನಿನ್ನ ಹತ್ರ ರೊಟ್ಟಿಯನ್ನ ಕೇಳ್ತಾರೆ. ಆಗ ನೀನೇನ್ ಮಾಡ್ದೆ ಅಂದ್ರೆ ವಿನಯದಿಂದ ವಿನಮ್ರತೆಯಿಂದ ಆ ಗುರುಗಳಿಗೆ ವಂದಿಸುತ್ತಾ ನಿನ್ನ ಕೈಯಲ್ಲಿರುವ ರೊಟ್ಟಿಯಲ್ಲಿ ಅರ್ಧ ಭಾಗವನ್ನ ಅವರಿಗೆ ಕೊಟ್ಟೆ. ಆಗ ಆ ಮಹಾತ್ಮರು ಆ ಗುರುಗಳು ಪ್ರಸನ್ನತಾ ಭಾವದಿಂದ ಸಂತೋಷದಿಂದ ಪ್ರಸನ್ನರಾಗಿ ನಿನಗೆ ಸಂತೋಷದಿಂದ ಆಶೀರ್ವಾದ ಮಾಡ್ತಾರೆ. ನಿನ್ನ ಭವಿಷ್ಯವೇ ನಿನ್ನ ಕರ್ಮವಾಗಿದೆ, ನಿನ್ನ ಒಳ್ಳೆಯ ಉದ್ದೇಶವೇ ನಿನ್ನ ಮುಂದಿನ ಜನ್ಮವಾಗಿದೆ ಅಂತ ಹೇಳಿ ನಿನ್ನನ್ನ ಹರಿಸಿದ್ರು. ಅದರ ಕಾರಣವೇ ನಿನಗೆ ರಾಜನ ಜನ್ಮ ಸಿಕ್ಕಿದೆ, ನಮ್ಗೆ ನಾವೇನನ್ನ ಬಯಸಿದ್ವಲ್ಲ ಅದೇ ಜನ್ಮ ಸಿಕ್ಕಿದೆ ಅಂತ ಹೇಳಿ ಅವನು ಹೇಳ್ತಾನೆ. ಹಾಗಾಗಿ ಈ ಜನ್ಮದಲ್ಲಿ ನಾವು ನಾಲ್ಕು ಜನರು ಅಣ್ಣ ತಮ್ಮಂದಿರು ಒಂದೇ ಜನ್ಮ ಒಂದೇ ದಿನ ಆಗಿದೆ, ಒಂದೇ ರಾಶಿ, ಒಂದೇ ಗೋತ್ರ, ಒಂದೇ ಸಮಯದಲ್ಲಿ ಒಂದೇ ಮುಹೂರ್ತದಲ್ಲಿ ಆಗಿದೆ. ಆದರೂ ಕೂಡ ನಮ್ಮ ಕರ್ಮಕ್ಕನುಸಾರವಾಗಿ ನಮ್ಮ ಜೀವನ, ನಾವು ಹಿಂದಿನ ಜನ್ಮದಲ್ಲಿ ಮಾಡಿದ್ದ ಪ್ರಾರಬ್ಧ ಕರ್ಮಕ್ಕನುಸಾರವಾಗಿ ನಾವು ಈ ಜನ್ಮದಲ್ಲಿ ಒಂದು ಭವಿಷ್ಯವನ್ನ ಹೊಂದಿದೀವಿ ಅಂತ ಹೇಳಿ ಅವನು ಹೇಳ್ತಾನೆ. ಜನ್ಮದಲ್ಲಿ ಮಾಡಿದ ವ್ಯವಹಾರ ಉದ್ದೇಶದ ಕರ್ಮದ ಫಲವನ್ನ ನಾವೀಗ ಅನುಭವಿಸ್ತಾ ಇದ್ದೀವಿ ಅಂತ ಹೇಳ್ತಾನೆ. ಸ್ನೇಹಿತರೆ, ಬೇವಿನ ಮರ ನೆಟ್ಟು ಮಾವಿನ ಫಲ ಬಯಸೋದು ತಪ್ಪಲ್ವಾ? ಮನುಷ್ಯನ ಜನ್ಮ ಯಾವ ಸಮಯ, ಮುಹೂರ್ತ, ಶುಭ ಗಳಿಗೆಯಲ್ಲೇ ಆಗಿರ್ಲಿ, ಕರ್ಮ ಮತ್ತು ವ್ಯವಹಾರಗಳ ಉದ್ದೇಶ ಹೇಗಿರುತ್ತೋ ಅದಕ್ಕೆ ತಕ್ಕ ಹಾಗೆ ಅವನು ಈ ಜನ್ಮದಲ್ಲಿ ಭವಿಷ್ಯವನ್ನು ಹೊಂದಿರ್ತಾನೆ ಅನ್ನೋದೇ ಈ ಕಥೆಯ ಸಾರವಾಗಿದೆ. ಸ್ನೇಹಿತರೆ, ನಾವು ಮಾಡಿದ ಕರ್ಮ ಜನ್ಮ ಜನ್ಮಕ್ಕಾದ್ರೂ ಸರಿಯೇ ಬೆನ್ನ ಹಿಂದೆ ನಮ್ಮ ಜೊತೆ ಅದು ಸಾಗತ್ತೆ ಅನ್ನೋದಕ್ಕೆ ಉದಾಹರಣೆ ಈ ಕಥೆಯಾಗಿದೆ. ಕರ್ಮದ ಬುತ್ತಿಯನ್ನ ಕಟ್ಟಿದ ನಂತರ ಜಗತ್ತೇ ತಿರುಗಿದ್ರೂ ಸಹ ಮನುಷ್ಯ ಹೇಗೆ ಹೇಗೆ ನೀಡ್ತಾನೋ ಹಾಗೆ ತುಂಬುತ್ತಾನೆ. ವಿಧಿಯ ವಿಧಾನ ಇದೇ ಆಗಿದೆ. ಕರ್ಮವೇ ಮನುಷ್ಯನ ಭವಿಷ್ಯವಾಗಿರುತ್ತೆ. ಜೀವನದ ಸತ್ಯವಾದ ಮರ್ಮವೂ ಇದೇ ಆಗಿದೆ ಸ್ನೇಹಿತರೆ.
ಎಲ್ಲರಿಗೂ ಶಿಕ್ಷಕರ ದಿನಾಚರಣೆಯ ಹಾರ್ದಿಕ ಶುಭಾಶಯಗಳು ಸ್ನೇಹಿತರೆ. ಗುರುವಿಲ್ಲದ ಜೀವನ ಯಾವುದೇ ರೀತಿ ಒಳ್ಳೆಯ ದಡವನ್ನು ಸೇರ್ಲಿಕ್ಕೆ ಸಾಧ್ಯವೇ ಇಲ್ಲ ಸ್ನೇಹಿತರೆ. ಹಾಗಾಗಿ ಗುರುವಿಗೆ ಒಳ್ಳೆಯ ಆದರ, ಗೌರವ, ಪ್ರಾಮುಖ್ಯತೆಯನ್ನ ನಾವು ಕೊಡಲೇಬೇಕು. ಗುರುವಿನ ಭಾವ ನಮಗೆ ವಿದ್ಯೆ ಕಲಿಸೋದ್ರಲ್ಲಿ ಯಾವ ರೀತಿಯಾಗಿರುತ್ತೋ ಪ್ರತಿಭಾವ ಅದು ಗೊತ್ತಿಲ್ಲ. ನಮ್ಮ ಭಾವ ಸರಿಯಾಗಿದ್ರೆ ಅದಕ್ಕೆ ತಕ್ಕ ಫಲವೇ ನಮಗೆ ಜೀವನದುದ್ದಕ್ಕೂ ಸಿಗ್ತಾ ಹೋಗುತ್ತೆ ಸ್ನೇಹಿತರೆ. ಈ ಮಾಹಿತಿ ನಿಮಗೆ ಇಷ್ಟವಾದರೆ ಸಾಯಿರಾಮ್ ಅಂತ ಹೇಳಿ ಕಮೆಂಟ್ ಮಾಡಿ. ಹಾಗಾದ್ರೆ ಈಗ ಎಲ್ಲರೂ ಸೇರಿ ಹೇಳೋಣವಾ? ಹರೇ ರಾಮ ಹರೇ ರಾಮ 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 ಹರೇ ಹರೇ, ಹರೇ ಕೃಷ್ಣ ಹರೇ ಕೃಷ್ಣ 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 ಹರೇ ಹರೇ, ಹರೇ ಸಾಯಿ ಹರೇ ಸಾಯಿ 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 ಹರೇ ಹರೇ, ಹರೇ ಬಾಬಾ ಹರೇ ಬಾಬಾ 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 ಹರೇ ಹರೇ, ದತ್ತ ಹರೇ ದತ್ತ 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 ಹರೇ ಹರೇ.